ಆಯ್ತಾ? ಮಾಡಿದೇನಾ ನೋಡಪ್ಪಿಲ್ಲಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಸಾರಿ ದುರ್ಗಾಸ್ಥಳ, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ಅವೆಲ್ಲ ಯೂಟ್ಯೂಬ್ ಮಾಡ್ತೀರಿ, ಯೂಟ್ಯೂಬ್ ನೋಡಿರ್ತೀರಿ, ಬೈಯೋದು ಕೇಳ್ಕೊಂಡಿರ್ತೀರಿ, ಒಳ್ಳೇದು ಕೇಳ್ಕೊಂಡಿರ್ತೀರಿ, ಬ್ಯಾಡ್ ಮೆಸೇಜ್ ಮಾಡಿರ್ತೀರಿ, ಒಳ್ಳೇದು ಮಾಡಿರ್ತೀರಿ.
ಯುಗಾದಿ ಯುಗಾದಿ
ಯಾರಿಗಾರ ಅಲ್ಲಿ ನಮ್ಮ ವೈರಿಗಳಿದ್ದೀರಿ, ನಮಗೆ ಮಿತ್ರರಿದ್ದೀರಿ, ಅನ್ನ ಕೊಡೋರಿದ್ದೀರಿ, ಬಟ್ಟೆ ಕೊಡೋರಿದ್ದೀರಿ, ನಿಮಗೆಲ್ಲ ಊಟ ಕೊಡೋರಿದ್ದಾರೆ, ಊಟ ತಗೊಂಡು ಉಳ್ಳಿನ ತಂದಿದ್ದಾರೆ. ಯಾರ್ಯಾರು ಬಂದು ಈ ತಾಯಿ ದರ್ಶನ ಮಾಡಿದ್ದೀರಿ, ಯಾರು ಬರ್ದೇನೆ ಅಲ್ಲಿಂದ ನೋಡ್ತಾ ಇದ್ದೀರಿ, ಒಂದು ವೇಳೆ ಯಾರು ಇನ್ನು ಬರ್ದೇನೆ ಬರ್ಬೇಕು ಅಂತ ಕಷ್ಟಪಡ್ತಿದ್ದೀರಿ, ಬರೋಕ್ಕಾಗಲ್ಲ ಅಂತ ಬಡವರಿದ್ದೀರಿ, ನಿಮಗೆಲ್ಲ ನಮ್ಮ ದೇವಸ್ಥಾನ ವತಿಯಿಂದ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ವಿಡಿಯೋ ಮಾಡ್ಕೊಳ್ಳ ಫೋನ್ ಇಲ್ಲ.
ಅದ ದೇವರು ನಿಮ್ಗೆ ಹೆಚ್ಚು ಆಯಾಸಾರ ಕೊಡಲಿ. ಬ ಈ ನೀವು ಹಳೇದನ್ನೆಲ್ಲ ಮರ್ತ ಮರೀರಿ ಅಂತ ಹೇಳೋಕ್ಕಾಗಲ್ಲ, ಹಳೇದು ಮರೆಯೋಕ್ಕಾಗೋದೂ ಇಲ್ಲ. ಆದರೂ ಮತ್ತೆ ಅಂತ ತಪ್ಪು ಮಾಡ್ದಂಗೆ ಮತ್ತೆ ಅಂತ ನೋವು ಬರದೇ ಇರಲಿ ಅಂತ ತಾಯಿನ ಬೇಡ್ಕೊಳ್ಳಿ ಅಲ್ವಾ. ನಿಮಗೆ ಈ ಹೊಸ ವರ್ಷ ನಿಮಗೆಲ್ಲ ಹರ್ಷ ತರಲಿ ಅಂತ ನಮ್ಮ ದೇವಸ್ಥಾನ ಕಡೆಯಿಂದ ಮತ್ತು ತಾಯಿ ಆಶೀರ್ವಾದದಿಂದ ನಿಮಗೆ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ. ಅದು ಇನ್ನೊಂದ್ಸರಿ ಹೇಳ್ತೀನಿ, ಮನುಷ್ಯ ಯಾವತ್ತು ನಾನು ನನ್ನದು ನನ್ನಿಂದೆಲ್ಲ ಅಹಂಕಾರ ಬಿಟ್ಟು ಬಾಳಿ. ಆಮೇಲೆ ನಾವು ನಮ್ಮನೆ ಬಾ ಬಾಕಲ ಪಟಾಕಿ ಕಂಡ ಮನೆಗೆ ಎಸಿಬಾರ್ದು, ಕಂಡ ತೊಂದರೆ ಆಗ್ತದೆ. ಮತ್ತೆ ರೋಡ್ ಬ್ಲಾಕ್ ಮಾಡಬೇಡಿ, ಕಂಡರ್ ಬಗ್ಗೆ ಮಾತಾಡಬೇಡಿ. ನಿಮ್ಮ ನಿಮ್ಮ ತಾಯಿ ಸಾಕಷ್ಟು ಜನ ಬೇಜಾರಾಗೋ ಸಂಗತಿ ಏನಂದ್ರೆ, ಯಾರನ್ನಾರು ಕೇಳಿ ಮಕ್ಕಳು ತಾಯಿ ತಂದೆ ಸಾಕಲ್ಲ ಅಂತೀರಿ, ಮಗ ಕುಡಿತಾನೆ ಅಂತೀರಿ, ಮಗ ಹೊಡಿತಾನೆ ಅಂತೀರಲ್ಲ. ಹೇಳಿದಾಗ ಅನುಸರಣೆ ಮಾಡ್ಕೊಂಡು ತಾಯಿ ಒಂದು ಏನೋ ಒಂದು ಪ್ರಸಾದ ತಗೊಂಡೋಗಿ ಪದೇ ಪದೇ ಬರ್ಬೇಕಾ ಅನ್ಬೇಡಿ, ಒಂಬತ್ತು ಸರಿ ಬರ್ಬೇಕಾ ಅನ್ಬೇಡಿ. ನೀವು ಸಾಲ ಮಾಡ್ದಂಗೆ ನಿಮ್ಗೆ ಅನುಕೂಲ ಇದ್ದ ಬನ್ನಿ, ಬರಬಾಡೆ ಅಂದಿಲ್ಲ, ಬರೀನಕ್ಕೆ ನಾವ್ಯಾರು ಅಲ್ಲ, ಅನುಕೂಲ ಮಾಡ್ಕೊಂಡು ಹೋಗಿ. ಇನ್ನೊಮ್ಮೆ ಹೇಳ್ತೀನಿ, ಸಮಸ್ತ ಅನ್ನದಾತರೇ, ನಿಮಗೆಲ್ಲ ಯುಗಾದಿ ಹಬ್ಬದ ನಮ್ಮ ದೇವಸ್ಥಾನ ಕಡೆಯಿಂದ ಶುಭಾಶಯಗಳು ನಿಮಗೆಲ್ಲ. ಆಯ್ತಾ? ಆಯ್ತಾ? ಯಾರು ಇವತ್ತು ಗಲಾಟೆ ಮಾಡಬೇಡಿ. ಇನ್ನು ರಸ್ತೆನೆಲ್ಲ ಎಣ್ಣೆ ಹಚ್ಕೊಂಡು ಇಸ್ಪೀಟ್ ಆಡಿ ಪಟಾಕಿ ಹೊಡೆದು ಕೇಕ್ ಹೊಡೆದು ರೋಡಲ್ಲಿ ಬ್ಲಾ ರೋಡಲ್ಲಿ ಬಾಟ್ಲಿ ಎಸಿಬಾರ್ದು ದಯವಿಟ್ಟು. ಅದು ಹಬ್ಬಕ್ಕೂ ನೀವು ಮಾಡೋ ಅಂತ ಅವಮಾನ ಆಗ್ತದೆ. ನಿಮ್ಮ ತಾಯಿ ತಂದೆ ನಿಮ್ಗೆ ಒಳ್ಳೆ ಬುದ್ಧಿ ಕಲಿಸಿಲ್ಲ, ನೀವು ಅಲ್ಲಿ ಸಂಸ್ಕಾರ ತೋರ್ ತೋರಿಸ್ಬಿಡುತ್ತೆ. ದಯವಿಟ್ಟು ಎಲ್ಲೂ ರಸ್ತೆಯಲ್ಲಿ ಕೋಳಿ ಅದು ಎಣ್ಣೆ ಗಿಣ್ಣೆ ಕುಡಿದು ಬಾಟ್ಲಿ ಹೊಡಿಬೇಡಿ ಅಂತ ನಿಮ್ಗೆ ವಿನಂತಿ. ಸಾಧ್ಯವಾದರೆ ನೀವು ಎಣ್ಣೆ ಹೊಡಿಬೇಡಿ ಅಂತ ಹೇಳ್ತಿಲ್ಲ, ಎಣ್ಣೆ ಹೊಡೆದಾದ್ರೆ ತಕ್ಕಂಥ ಸ್ಥಳಗಳು ನೋಡಿ ಎಣ್ಣೆ ಹೊಡೀರಿ, ತಕ್ಕಂಥ ಸ್ಥಳಗಳು ನೋಡಿ ಯಾರು ತೊಂದರೆ ಆಗದಂಗೆ ಅಂತ ಕುತ್ಕೊಂಡು ನಿಮ್ಗೆ ಏನೋ ಕಾರ್ಯ ಮಾಡ್ಕೊಂಡು ಗಲಾಟೆ ಮಾಡ್ದಂಗೆ ಸೌಂಡ್ ಮಾಡ್ದಂಗೆ ಯಾರು ತೊಂದರೆ ಕೊಡ್ದಂಗೆ ಆ ಬಾಟ್ಲಿ ಪ್ಲಾಸ್ಟಿಕ್ ಬಾಟ್ಲಿ ದಯವಿಟ್ಟು ಬೆಂಕಿ ಸುಟ್ಬಿಡಿ. ಬಾಟ್ಲಿ ಆದರೆ ಒಂದು ಸುರಕ್ಷಿತ ಸ್ಥಳಕ್ಕೆ ಹಾಕ್ಬಿಡಿ. ನಿಮ್ಮಲ್ಲಿ ಇದು ವಿನಂತಿ ಇಷ್ಟೇ. ಅದ ನಾವು ಮಾಡೋ ಕೆಲಸ ಬೇರೆ ತೊಂದರೆ ಆಗಬಾರ್ದು ಅಂತ ನನ್ನ ನನ್ನ ಕಡೆಯಿಂದ ನಿಮಗೆ ಆಜ್ಞಾಪನೆ ಅಲ್ಲ, ಆಜ್ಞೆವಲ್ಲ, ಬೇಡಿಕೆ. ಈಗ ನಾನು ಸಾಕಷ್ಟು ನೋಡಿದ್ದೀನಿ, ರಾತ್ರಿಯಲ್ಲೇ ಅಲ್ಲಿ ಬರ್ತಾ ಇದ್ದಾರೆ, ಶುರು ಮಾಡ್ಕೊಂಡಿದ್ರಲ್ಲೇ ಇಸ್ಪೀಟ್ ಆಡೋದು, ಎಣ್ಣೆ ಹೊಡಿಯೋದು, ಬಾಟ್ಲಿ ಬಿಸಾಕೋದು, ಆಮೇಲೆ ನೀರೊಳಗೆ ಮುಳುಗಿ ಮುಳುಗಿ ಸಹ ಇದು ಮಾಡೋದು. ಮತ್ತೆ ಇನ್ನೊಂದು ಇದ್ರ ಮೂಲಕ ಇನ್ನೊಂದು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಾಕಷ್ಟು ಶಾಲೆಗಳು ರಜೆ ಕೊಟ್ಟಿದ್ದಾರೆ. ನಿಮ್ಮ ಊರುಗಳ ಕೆರೆ ಬಾವಿ ಇರ್ತವೆ, ಮಕ್ಕಳು ಏನು ಗೊತ್ತಾಗಲ್ಲ, ನೋಡ್ತಾ ಇರ್ತೀರಲ್ಲ ಪುಣ್ಯಾತ್ಮರೆಲ್ಲ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತಾರೆ. ಮತ್ತು ನಮ್ಮ ಮಾಧ್ಯಮ ಚ ನಮ್ಮ ಮಾಧ್ಯಮ ಮಿತ್ರರು ಏನಿದ್ದಾರೆ, ನಮ್ಮ ಚಾನಲರು ಸಾಕಷ್ಟು ಜನ ತೋರಿಸ್ತಾ ಇರ್ತಾರೆ, ಎಚ್ಚರವಾಗಿರಿ ಎಚ್ಚರವಾಗಿರಿ, ಪ್ರತಿಯೊಂದು ತೋರಿಸ್ತಾರೆ, ಕರೆಂಟ್ ಹೊಡಿತು ಎಚ್ಚರವಾಗಿರಿ ಅಂತಾರೆ ಅಲ್ವಾ. ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ ಎಚ್ಚರವಿರಲಿ. ಕೆರೆ ಕಟ್ಟಿಗೆ ಹೋಗಿ ಮುಳುಗ್ಕೊಂಡ್ ಬಂದ್ಮೇಲೆ ಬಾಯಿ ಬಡ್ಕೋಬೇಡಿ, ಆದ್ಮೇಲೆ ಬಡ್ಕೋಬೇಡಿ, ಮುಂಚೆನೇ ನೋಡಿ. ಮತ್ತೆ ಇನ್ನೊಂದ್ಸರಿ ಮಕ್ಕಳು ಕಳ್ಕೊಂಡು ಮತ್ತೆ ಸಿಗಲ್ಲ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಯಾರ್ಯಾರು ದೇಶ ಕಾಯಂತ ಪುಣ್ಯಾತ್ಮರು, ಕೆ ವಿ ಕೆಲಸ ಮಾಡ್ತಕ್ಕಂಥವ್ರು, ಮುನ್ಸಿಪಾಲ್ಟಿ ಕೆಲಸ ಮಾಡ್ತಕ್ಕಂಥವ್ರು, ಡಾಕ್ಟ್ರುಗಳು, ನರ್ಸ್ಗಳು, ಇನ್ನು ಕಣ್ಣಿಗೆ ಕಾಣದಂತೆ ಜನಸೇವೆ ಮಾಡೋಂತಕ್ಕಂಥವ್ರು ಭೂಮಿ ಮೇಲೆ ಭಾಳ ಜನ ಇದ್ದಾರೆ ಕಣ್ಣಿಗೆ ಕಾಣ್ದಂಗೆ. ಇನ್ನು ಮುಖ್ಯವಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ನಿಮಗೆಲ್ಲ ನಿಮ್ಗೆ ನಿಮ್ಗೆ ಹಬ್ಬನೂ ಇಲ್ಲ ಅಲ್ಲ, ದೇಶಕಾಯರಿಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಹಬ್ಬನೂ ಇರಲ್ಲ, ಹರಿದಿನ ಇರಲ್ಲ, ಅವ್ರ ಜಾತಿ ಇರಲ್ಲ. ನೀವು ನಿಮಗೆ ನಮ್ಮ ನಮ್ಮ ದೇವಸ್ಥಾನ ಕಡೆಯಿಂದ ಮತ್ತು ನಮ್ಮ ಭಕ್ತರ ಕಡೆಯಿಂದ ಕ್ಲಾಪ್ ಸಖತ್ಕಿಂತ ಕೈ ಮುಗ್ಬಿಟ್ಟು ಒಂದ್ಸರಿ. ಯಾಕಂದರೆ ಅವ್ರಿಗೆ ಹಬ್ಬ ಹರಿದಿನ ಏನಿರಲ್ಲ, ನಾವಾರ ಹಬ್ಬ ಜ್ವರ ಮಾಡ್ತಿದ್ದೀವಿ. ನಿಮ್ಮ ನಿಮ್ಮನೆ ಚೆನ್ನಾಗಿರಲಿ, ನಿಮ್ಮ ಮಕ್ಕಳ ಮನೆ ಚೆನ್ನಾಗಿರಲಿ ಅಂತ ನಮ್ಮ ಆಸೆ ಮತ್ತು ತಾಯಿಯಿಂದ ಆಶೀರ್ವಾದ ಆಗ್ಬೋದಾ? ನಿಧಾನಕ್ಕೆ ಮನೆಗೆ ಹೋಗಿ ಪ್ರಸಾದ ಕೊಡ್ತಾ ಹೋಗ್ಬಿಟ್ಟು ಆಯ್ತಾ? ಇನ್ನೊಂದ್ಸರಿ ಎಲ್ಲ ಜೋರಾಗಿ ಅಂದ್ಬಿಡಿ, ಸಾಕಷ್ಟು ಇದ್ದಾರೆ ಭೂಮಿ ಮೇಲೆ, ಸಾಕಷ್ಟು ಇದ್ದಾರೆ ಅಂತಾರಲ್ಲ.